ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳೋ ಅಂಥವರು ಅಥವಾ ತಿದ್ದುಪಡಿ ಮಾಡೋ ಅಂಥವ್ರಿಗೆ ರೇಷನ್ ಕಾರ್ಡ್ Application update ಅನ್ನೋದು ಬಿಟ್ಟಿದ್ದಾರೆ. ಬೇಗನೆ ಈ ಅರ್ಜಿ ಅನ್ನೋದು ಸಲ್ಲಿಸಿ ಕೊನೆಯ ದಿನಾಂಕ ಯಾವಾಗ, ಯಾವ ರೀತಿ ಅರ್ಜಿ ಸಲ್ಲಿಸ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕರ್ನಾಟಕದಲ್ಲಿ ದೀರ್ಘಕಾಲದ ನಿರೀಕ್ಷೆಗೆ ತಿಲಾಂಜಲಿ ನೀಡುತ್ತಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಹೊಸ B P L Antyodaya ration ಕಾರ್ಡ್ಗಳಿಗೆ ಅರ್ಜಿ ಆಹ್ವಾನಿಸಲು ಮುಂದಾಗಿದೆ. ಈ ಬಾರಿ ವಿಶೇಷವೆಂದರೆ ಈ ಶ್ರಮ್ ಕಾರ್ಡ್ ಹೊಂದಿರುವ ಅಸಂಘಟಿತ ಕಾರ್ಮಿಕರು ಮತ್ತು ತುರ್ತು ವೈದ್ಯಕೀಯ ಅಥವಾ ಆರ್ಥಿಕ ಸಂಕಷ್ಟದಲ್ಲಿರುವ ಕುಟುಂಬಗಳು ಪ್ರಮುಖ ಆದ್ಯತೆ ಪಡೆಯಲಿವೆ. ಅರ್ಜಿ ಸಲ್ಲಿಕೆ ಈಗಲೇ ಪ್ರಾರಂಭವಾಗಿದ್ದು ಕೊನೆಯ ದಿನಾಂಕ ಸಹ ಹೇಳ್ತೀನಿ. ಖಂಡಿತವಾಗ್ಲೂ ಆ ದಿನಾಂಕ ಮೀರೋ ಮುಂಚೆನೇ ಅರ್ಜಿ ಅನ್ನೋದು ಸಲ್ಲಿಸಿ ಹೊಸ ಕಾರ್ಡ್ ಅನ್ನೋದು ಪಡ್ಕೊಳ್ಳಿ. ಯಾರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು ಅಂತ ನೋಡೋದಾದರೆ, ಈ ಬಾರಿ ಸಾಮಾನ್ಯ ಅರ್ಜಿಗಳ ಜೊತೆಗೆ ವಿಶೇಷ ಕ್ಯಾಟಗರಿಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಮೊದಲನೇದು, ಈ ಶ್ರಮ್ ಕಾರ್ಡ್ ಹೊಂದಿರುವ ಅಸಂಘಟಿತ ಕಾರ್ಮಿಕರು, ಕಾರ್ಮಿಕರು, ಗೃಹ ಕಾರ್ಮಿಕರು, ಬೀದಿ ನಡೆದಾಡುವ ವ್ಯಾಪಾರಿಗಳು ಇತ್ಯಾದಿ. ಎರಡನೇದು, ತೀವ್ರ ವೈದ್ಯಕೀಯ ಚಿಕಿತ್ಸೆ ಅಗತ್ಯವಿರುವ ಕುಟುಂಬಗಳು, ಅಂದರೆ ಕ್ಯಾನ್ಸರ್, ಕಿಡ್ನಿ, ಡಯಾಲಿಸಿಸ್, ಥ್ಯಾಲಸೆಮಿಯಾ ಮುಂತಾದ ರೋಗಿಗಳಿರುವ ಮನೆಗಳು. ಅನಾಥರು, ವಿಧವೆಯರು, ಅಂಗವಿಕಲರು, ಹಿರಿಯ ನಾಗರಿಕರು, ಅಂದರೆ ಆದಾಯ ಮಿತಿ ಒಳಗೊಂಡಂತೆ. ಇನ್ನು ನಾಲ್ಕನೇದು ಬಂದು ಕುಟುಂಬ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಇರುವ ಬಡ ಕುಟುಂಬಗಳು, ಇವರೆಲ್ಲ ಅರ್ಜಿ ಸಲ್ಲಿಸಬಹುದು. ಹೊಸ ರೇಷನ್ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮುಖ್ಯ ಅರ್ಹತಾ ನಿಯಮಗಳು ಏನು ಅಂತ ನೋಡೋಣ. ಕುಟುಂಬದ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಂತರ ಗ್ರಾಮೀಣ ದೇಶದಲ್ಲಿ ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಜಮೀನು ಇರಬಾರದು. ಮತ್ತು ನಗರ ಪ್ರದೇಶಗಳಲ್ಲಿ ನೂರು ಚದುರ ಮೀಟರ್ಗಿಂತ ಹೆಚ್ಚು ಫ್ಲಾಟ್ ಅಥವಾ ಐಷಾರಾಮಿ ಮನೆ ಇರಬಾರದು. ಮತ್ತು ಕುಟುಂಬದಲ್ಲಿ ಯಾರು ಸರ್ಕಾರಿ ನೌಕರರಾಗಿರಬಾರದು. ಆನಂತರ ಆದಾಯ ತೆರಿಗೆ ಪಾವತಿದಾರರಾಗಿರಬಾರದು. ಮತ್ತು ನಾಲ್ಕು ಚಕ್ರದ ಐಷಾರಾಮಿ ವಾಹನ ಇರಬಾರದು. ಇದೆಲ್ಲ ರೂಲ್ಸ್ ಇರುತ್ತೆ. ಅಂದರೆ B P L card ನಿಮ್ಗೆ ಬೇಕು ಅಂದರೆ ಇಷ್ಟೆಲ್ಲ ರಿಸ್ಟ್ರಿಕ್ಷನ್ ಇರುತ್ತೆ. ಅದು ಇಷ್ಟೆಲ್ಲ ರಿಸ್ಟ್ರಿಕ್ಷನ್ ಯಾರ್ದು ಇರಲ್ವೋ ಅವರು ಅರ್ಜಿ ಸಲ್ಲಿಸ್ಬೋದು. ಇನ್ನು ಅಗತ್ಯ ದಾಖಲಾತಿಗಳ ಪಟ್ಟಿ ನೋಡೋದಾದರೆ, ಆಧಾರ್ ಕಾರ್ಡ್ ಅಂದರೆ ಕುಟುಂಬದಲ್ಲಿ ಎಲ್ಲ ಸದಸ್ಯರಿಗೂ ಇರಬೇಕು. ಮತ್ತು ಎರಡನೇದು ಬಂದು ಈ ಶ್ರಮ್ ಕಾರ್ಡ್ ಅಂದರೆ ಕಡ್ಡಾಯವಾಗಿ ವಿಶೇಷ ಕ್ಯಾಟಗಿರಿಗೆ ಮಾತ್ರ ಇರುತ್ತೆ ಈ ಕಾರ್ಡು. ಮತ್ತು ಆದಾಯ ಪ್ರಮಾಣ ಪತ್ರ ಅಂದರೆ ತಹಸೀಲ್ದಾರ್ ಸಹಿ ಆಗಿರಬೇಕು ಇದಕ್ಕೆ. ಜಾತಿ ಪ್ರಮಾಣ ಪತ್ರ ಅಗತ್ಯವಿದ್ದಲ್ಲಿ, ಆಯಿತಾ. ವೈದ್ಯಕೀಯ ದಾಖಲಾತಿ ತೀವ್ರ ರೋಗಿಗಳಿದ್ದಲ್ಲಿ, ಬ್ಯಾಂಕ್ ಪಾಸ್ಬುಕ್ ಕಾಪಿ ಮತ್ತು ಮೊಬೈಲ್ ಸಂಖ್ಯೆ, ಮೊಬೈಲ್ ಸಂಖ್ಯೆಗೆ ಆಧಾರ್ ಲಿಂಕು ಸಹ ಹೊಂದಿರಬೇಕು. ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಮತ್ತು ಆರು ವರ್ಷದೊಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ ಅಂದರೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗತ್ತೆ ಆರು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ಆಫ್ಲೈನ್ ಮೂಲಕ ಅಥವಾ ಹತ್ತಿರದ Gram one Karnataka one Bengaluru one ಕೇಂದ್ರಕ್ಕೆ ಭೇಟಿ ನೀಡಿ. ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆ ಒಳಗೆ ಇದನ್ನು ಅಪ್ಲಿಕೇಶನದ್ದು ಹಾಕ್ಬೋದು. ಹಾಗೆ ಶುಲ್ಕ ಬಂದು ಇಪ್ಪತ್ತರಿಂದ ಐವತ್ತು ರೂಪಾಯಿ ಇರುತ್ತೆ. ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಲಿಂಕ್ ಅನ್ನೋದು ಡಿಸ್ ಮೇಲೆ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನೋಡಿ. ಇನ್ನೊಂದೇನಪ್ಪ ಇಲ್ಲಿ ಅಂದರೆ, ರೇಷನ್ ಕಾರ್ಡ್ನ ತಿದ್ದುಪಡಿ ನೀವು ಮಾಡಬೇಕಾದ್ರೆ ಅಥವಾ ಸದಸ್ಯರ ಸೇರ್ಪಡೆ ಮಾಡಬೇಕಂದ್ರೆ, ವಿಸ್ತರಣೆ ಮಾಡಬೇಕಂದ್ರೆ, ಈಗಾಗಲೇ ರೇಷನ್ ಕಾರ್ಡ್ ಹೊಂದಿರುವವರು ಹೆಸರು ತಿದ್ದುಪಡಿ, ಹೊಸ ಸದಸ್ಯ ಸೇರ್ಪಡೆ, ತೆಗೆದುಹಾಕುವಿಕೆ, ನ್ಯಾಯಬೆಲೆ ಅಂಗಡಿ ಬದಲಾವಣೆ, ಆಧಾರ್ ಲಿಂಕ್ ಮಾಡುವುದಕ್ಕೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಅವಕಾಶ ಇರುತ್ತೆ. ಮತ್ತು ಇಲ್ಲಿ ಗಮನಿಸಬೇಕಾದ ನೀವು ಅಂಶಗಳೆಂದರೆ, ಈ ಅರ್ಜಿ ಕೇವಲ ಅನರ್ಹ ಕಾರ್ಡ್ ರದ್ದಾದವರು, ಹೊಸದಾಗಿ ಮದುವೆಯಾದವರು, ಕುಟುಂಬ ವಿಭಜನೆಯಾದವರು, ಈ ಶ್ರಮ್ ಕಾರ್ಮಿಕರು ಮತ್ತು ತುರ್ತು ವೈದ್ಯಕೀಯ ಕುಟುಂಬಗಳಿಗೆ ಮಾತ್ರ. ಸಾಮಾನ್ಯವಾಗಿ ಹೊಸ ಬಿ ಪಿ ಎಲ್ ಕಾರ್ಡ್ಗಳನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಹ್ವಾನಿಸಿಲ್ಲ. ಆದರೆ ಈ ವಿಶೇಷ ಕ್ಯಾಟಗರಿಗೆ ಮಾತ್ರ ಈಗ ಅವಕಾಶ ಇದೆ. ತಪ್ಪು ಮಾಹಿತಿ ನೀಡಿದರೆ ಅರ್ಜಿ ತಿರಸ್ಕೃತವಾಗಲಿದೆ ಮತ್ತು ಕಾನೂನು ಕ್ರಮ ಎದುರಾಗಬಹುದು. ಸರಿಯಾಗಿ ನೋಡಿ, ಭರ್ತಿ ಮಾಡಿ ಅರ್ಜಿ ಸಲ್ಲಿಸಿ. ನೋಡಿದ್ರಲ್ಲ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಬಿ ಪಿ ಎಲ್ ಕಾರ್ಡ್ಗೆ ಅಂತ. ಈಗಲೇ ತಡ ಮಾಡದೆ ಅರ್ಜಿ ಸಲ್ಲಿಸಿ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರವರೆಗೂ ಟೈಮ್ ಇದೆ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.